ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah, ಸಾಕು ಸಾಕಾಗೋಯ್ತು ಗುರು, ನನಗೆ ಹೇಳ್ಬೇಕಾದ್ರೆ ಸಾಕು ಸಾಕಾಗೋಯ್ತು. ಎದಕ್ಕಾರ ಈ ನಮ್ಮ ಬೆಂಗಳೂರು ಬುಲ್ಸ್ದವ್ರಿಗೆ ಬಿಲ್ಡಪ್ ಕೊಟ್ಟು ಕೊಟ್ಟು ಸಾಕಾಗೋಯ್ತು ಅಂತ ಹೇಳ್ಬೇಕು. ಎದಕ್ಕಾರ ಏನು ಹೇಳೋದ್ರ ಬಗ್ಗೆ ನನಗಂತೂ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆದ್ರೆ ಕಾಮೆಂಟ್ ಮಾಡಿರಿ. ಒನ್ ಮ್ಯಾಚ್ ಇಂಥ ಮ್ಯಾಚ್ ಎಲ್ಲಿಗೂ ಸಿಗಲ್ಲ. ಎದಕ್ಕಾರ ಪೂರಾ ಪೂರಾ ಕೈಯಾಗಿತ್ತು ಮ್ಯಾಚ್. ಅಂತ ಕೈಯಾಗಿದ್ದಿನ ಮ್ಯಾಚ್ ಬಿಟ್ಟೈತ್ಲ ಪುಣೇರಿ ಪಲ್ಟನ್ಸ್ ಅವ್ರು ಕೊಡ್ತಾರಂದ್ರೆ ನಮ್ಮ ಲೆಕ್ಕ ಅವತ್ತು ನಮ್ಮ ಬೆಂಗಳೂರು ಬುಲ್ಸ್ ಅವ್ರದ್ದು. ಯಪ್ಪ, ಇವ್ರ ಡಿಫೆನ್ಸು, ಇವ್ರ ರೇಡಿಂಗು, ಇವ್ರು ಅಂದಂದು ನೋಡ್ರೆ ತಲೆ ಆಫ್ ಆಗೋಕತ್ತೆ. ಆ ತಲೆ ಆಫ್ ಆಗುವಂಥ ಈ ಮ್ಯಾಚ್ನಾಗ ಏನೇನಾಗ್ತದೆ ತಿಳ್ಕೊಳಕ್ಕೆ ವಿಡಿಯೋನ ಕೊನೆ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಯಾ, ಇವತ್ತು ಅಕ್ಟೋಬರ್ 2 ಅದನ್ನ ಹೇಳಂಗಿಲ್ಲ. Bengaluru Bulls versus Puneri Paltans match. ಇದ್ರೊಳಗೆ ಆ್ಯಸ್ it is ನಮ್ಮ ಸೇಮ್ ಸ್ಟಾರ್ಟಿಂಗ್ ಸೆವೆನ್ ಇಳಿತೈತಿ, ಯಾವುದೇ ಬದಲಾವಣೆ ಇರಂಗಿಲ್ಲ. ಆದ್ರೆ ನಾ ಹೋಪ್ ನಾ ಏನು ತಿಳ್ಕೊಂಡಿದ್ದೆ, ಇವತ್ತು ಬೆಂಗಳೂರು ಬುಲ್ಸ್ ಅವ್ರು ಒಳ್ಳೆ ಬುದ್ಧಿ ಕಲ್ತು ಬಂದಿರ್ತಾರೋ, ಭಾರಿ ಭಾರಿ ಆಡ್ತಾರೆ. ನಾ ಪ್ರೀ ವಿಡಿಯೋದಾಗ ಎಲ್ಲ ಹೇಳಿದ್ದೆ, ಹಿಂಗೆ ಆಡ್ತಾರೆ ಹಂಗೆ ಆಡ್ತಾರೆ ತೀರ. ಹಂಗೆ ನೋಡ್ರಿ, ಇವತ್ತು ಬೆಂಗಳೂರು ಬುಲ್ಸ್ ಅವ್ರು ಗೆಲ್ಲಕ್ಕೆ ಸುವರ್ಣ ಅವಕಾಶ. ಎಂಥ ಭಾರಿ ಅವಕಾಶ ಅಂದ್ರೆ ಇಂಥ ಅವಕಾಶ ಎಂದೂ ಸಿಕ್ಕಿರಲ್ಲ. ಎದಕ್ಕಾರ ಮೇನ್ ಅಂದ್ರೆ ಬೆಂಗಳೂರು ಇದು ಪುಣೆ ಪಲ್ಟನ್ಸ್ ಟೀಮ್ನಾಗ ಒಂದು ಅರ್ಧ ಹಾಫ್ ಟೈಮ್ ಗೌರವ್ ಖತ್ರಿ ಇರಲಿಲ್ಲ, ಇನ್ನೊಂದು ಅರ್ಧ ಟೈಮ್ ಅಸ್ಲಾಂ ಇನಾಮ್ದಾರ್ ಪೂರಾ ಮ್ಯಾಚೇ ಇರಲಿಲ್ಲ. ಇಂಥ ಟೈಮ್ದಾಗ ಮ್ಯಾಚ್ ಗೆಲ್ಲಾರ್ದವ್ರ ಫುಲ್ ಪ್ರಿವಿಲೇಜ್ ಆಗಿ ಎಲ್ರಿ ಇತ್ತರ ಹೆಂಗೆ ಗೆಲ್ತಾರೆ ಇವರು, ನನಗಂತೂ ಅರ್ಥ ಆಗವಲ್ತು. ಇನ್ನೊಂದು ಇವ್ರ ಬಗ್ಗೆ ಹೇಳ್ಬೇಕಾರೆ ನನಗಂತೂ ಏನು ನಾನಂತೂ BC Ramesh ಆಗಿರು ಒಬ್ಬೊಬ್ರನ್ನಂತೂ ಈ ಪರಿಸ್ಥಿತಿ ಬರ್ಲತ್ತ. ಎದಕ್ಕಾರ ಈ ಟ್ಯಾಕಲ್ ಮಾಡ್ತಾರೆ, ಟ್ಯಾಕಲ್ ಮಾಡ್ರು ಹೋಲಿ ಹಿಡ್ಲಿ, ಆದ್ರೆ ಬರೇ ಅನ್ಸಕ್ಸಸ್ಫುಲ್ ಟ್ಯಾಕಲ್. ಒಬ್ಬೊಬ್ರು ಹೋಗಾರ, ಒಟ್ಟ ಒಬ್ಬೊಬ್ರು ಹೋಗೋದು. ಏ ನಮ್ಮ ಕಡೆ ಥರ ತಿಂಡಿ ಆಯ್ತ ಅಂದ್ಬೇಡ ಕರೆ ಅಲ್ಲ, ಹೋಗಾರ ಒಬ್ಬೊಬ್ರ ಬರೀ ಒಬ್ಬೊಬ್ರು ನುಗ್ಸ್ಲಾಕ ಹೋಗೋದು, ಒಬ್ಬೊಬ್ರ ಟ್ಯಾಕಲ್ ಮಾಡ್ಲಕ್ಕೆ ಹೋಗೋದು, ಮತ್ತು ಇಡೀ ಟೀಮ್ ಇರ್ದಾಕ ಚೇಂದ ಬರೀ ಆ ಚೇಂದ ಬರೀ ಆಗೈತೆ. ನಾನು ದೊಡ್ಡ ಕಬಡ್ಡಿ ಅನಾಲಿಸಿಸ್ ಏನಲ್ಲ, ನಾನು ನೋಡಿದ ಪ್ರಕಾರ ಹೇಳತ್ನ, we are emotional fan review ಅಂತ ಹೇಳ್ತೀನಿ. ಇದಕ್ಕಾರ ಆ್ಯಸ್ ಅ ಫ್ಯಾನ್ ಆಗಿ ಹೇಳ್ತೀನ. ಇದಕ್ಕಾರ ಒಬ್ರು ಯಾರ ರೇಡ್ರಿ ಒಳಗೆ ಬಂದ್ರ ಆಚೆ ಕಡೆ ಕಾರ್ನರ್ ಇರ್ತೈತಿ, ಆಚೆ ಕಡೆ ಕಾರ್ನರ್ ಅಂತ ಅಟ್ಯಾಕ್ ಬರ್ಬೇಕು ಹೊರಗೆ ನುಗ್ಸ್ಲಾಕ. ನಮ್ಮ ಕಡೆ ಬಿಲ್ಕುಲ್ ಇಲ್ಲ. ಪಾಯಿಂಟ್ ಹೊಡ್ಕೊಂಡಿಕ್ರ ಹೋರಿ, ಅವ ನಮಗೆ ಸಂಬಂಧ ಇಲ್ಲ ಅನ್ನೋ ಭಾಳ ಇಂಟೆಂಟ್ ಐತಿ ನಮ್ಮ ಟೀಮ್ನಾಗ. ಏನಕ್ಕನೋ ಗೊತ್ತಾವಲ್ತು. ಎಲ್ಲಕ್ಕಿಂತ ಫಸ್ಟ್ ಇವತ್ತು ನಮ್ಮ ಟೀಮ್ ನಮ್ಮ ಬೆಂಗಳೂರು ಬುಲ್ಸ್ ಸೋಲಕ್ಕೆ ಮೇನ್ ಕಾರಣ ಅಂದ್ರೆ ಸೂಪರ್ ಓವರ್ ಅನ್ನೋರ್ತೆ ಇಲ್ಲಿ ಟೈ ಬ್ರೇಕರ್ನ ನಮ್ಮ ಬೆಂಗಳೂರು ಬುಲ್ಸು ಸೋಲ್ತು. ಇದಕ್ಕಾರ ಮೇನ್ ಕಾರಣ ಸೂಪರ್ ಅದು ಟೈ. ಇದಕ್ಕಾರ ಲಾಸ್ಟ್ ಟೈ ಬ್ರೇಕರ್ ಒಳಗೆ 5 ಮಂದಿ ಲಿಸ್ಟ್ ಬಿಟ್ರು. ಅಂದ್ರೆ ರೇಡರ್ಸ್ ಒಂದು ಗಣೇಶು ಮತ್ತು ಸತ್ಯಪ್ಪ ಮಟ್ಟಿ, ಅಲ್ರಿಜಾ ಮಿರ್ಜಾಯಿನು ಮತ್ತು ಆಶೀಶ್ ಮಲಿಕ, ಒಟ್ಟು ಒಂದು 5 ಮಂದಿ ಬಿಟ್ರು. ಅದ್ರೊಳಗೆ ನನಗೆ ಶಾಕಿಂಗ್ ಅನ್ಸಿದ್ದು ಸತ್ಯಪ್ಪ ಮಟ್ಟಿಯವರು. ನೀವು ಬಿಡ್ರಿ, ಆಶೀಶ್ ಮಲಿಕು ರೇಡ್ರ, ಗಣೇಶು ರೇಡ್ರ, ಮತ್ತು ಅಲ್ರಿಜಾ ಮಿರ್ಜಾಯಿನ್ ರೇಡ್ರ, ಮತ್ತು ಇನ್ನೊಬ್ರು ಅವರು ಎಲ್ಲ ರೇಡ್ರ, ಆಕಾಶ್ ಹಿಂದೆ ರೇಡ್ರ, 4 ಮಂದಿ ಎಲ್ಲ ರೇಡ್ರೆ. ಆದ್ರೆ ಈ ಐದನೇದಾಗಿ ಸತ್ಯಪ್ಪ ಮಟ್ಟಿ ಅವ್ರನ್ನ ಎದಕ್ಕೆ ರೇಡ್ರಾಗ ಎದಕ್ಕೆ ರೇಡಿಂಗ್ ಬಿಟ್ರ ಅನ್ನೋದು ಏನಾದರೂ ಅರ್ಥ ಆಗಲ್ತ ನನಗೆ. ಈ ನಮ್ಮ BC Ramesh ಅವ್ರು ಹೆಂಗೆ ಯೋಚನೆ ಮಾಡಿದ್ರು ಏನೋ, ಸತ್ಯಪ್ಪ ಮಟ್ಟಿ ಅವ್ರು ಸರಿ ನಾನು ಹೋಗ್ತೀನಂತೆ ಹೆಸರು ಬರ್ಸಿದ್ರು ಗೊತ್ತಿಲ್ಲ ಕರೆ. ಇವ್ರು ಹೋಗಿ ಎಲ್ಲ ಇವತ್ತಿನ ಮ್ಯಾಚ್ ಸೋಲಕ್ಕೆ ಮೇನ್ ಆ ರೇಡೇ ಕಾರಣ ಅಂತ ಹೇಳ್ಬೇಕು. ಎದಕ್ಕಾರ ಬೋನಸ್ ಆಗಿತ್ತು ಕರೆ, ಅಂಪೈರ್ ಕೊಡಲಿಲ್ಲ, ತಗೋಬೇಕಾರೆ ಇವು ನಮ್ಮ ಕಡೆ ಇಲ್ಲ, ಅಂಪೈರ್ ಹೇಳಿದ್ ನಾವು ಕೇಳಬೇಕು, ಆ ಕೇಳಿದ್ರೆ ನಾವು ಸೋಲ್ಬೇಕು. This is a mantra, this is not mantra, it is a ತಿರುಮಂತ್ರ. ನಮ್ಮ ಬೆಂಗಳೂರು ಬುಲ್ಸ್ ಸೋಲಕ್ಕೆ it is a mantra to Puneri Paltans. Yes, ಎದಕ್ಕಾರ ಹಂಗೆ ಆಯ್ತು ಇವತ್ತ. ಇನ್ನೊಂದು ಆ ಟೀಮ್ನಾಗ ಆದಿತ್ಯ ಶಿಂದೆ ಏನ ನಿಮ್ಗೆ ಆದಿತ್ಯ ಶಿಂದೆ ಮುಳು ಆಗ್ಬೋದು, ಪಕ್ಕ ಮುಳು ಆದ್ರು. ಅವ್ರ ಸಚಿನ್ ಅವರು ಅಂಥ ಪ್ಲೇಯರ್. ಸಚಿನ್ ಅವರು ಎಂತೆಂಥ ಬದ್ಲು ಭಾರಿ ಆಡ್ತಾರೆ, ಈಗೂ ಭಾರಿ ಆಡ್ಲತ್ತರು. ಆದ್ರೂ ಇವ್ರ ಪಾಪ ಪ್ರತಿ ಮ್ಯಾಚ್ನಾಗ ಹೇಗೆ ಜರ್ಕೊಂಬರ್ತಾರೆ ಗೊತ್ತಾಗಲ್ತ. ಯಾರು ಜರ್ಕೊಂಬಿಡಲ್ಲ, ಇವ್ರ ಜರ್ಕೊಂಬಿಡ್ತಾರೋ. ಆದರೂ ಪಾಪ ಅವರು ಪಾಪ ಅನ್ಬೇಕು, ಎದಕ್ಕಾರ ಪ್ರತಿ ಮ್ಯಾಚ್ ಜರ್ಕೊಂಬರ್ತಾರೆ. ಹಿಂಗಾಗಿ ಇವತ್ತು ಔಟ್ ಆದರು. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಪಕ್ಕ ಕಾಟ ಕೊಟ್ಟರು. ಇನ್ನೊಂದು ನಾವು ಅಭಿನೇಶ್ ನರದರಾಜ್ ಅಂತ ಹೇಳಲೆ ಪಕ್ಕ ಕಾಪ ಕಪ್ಪ ಇದು ಪಕ್ಕ ಕಾಟ ಕೊಟ್ಟರು ನಮ್ಮ ಬೆಂಗಳೂರು ಬುಲ್ಸ್ ರೇಡರ್ಸ್ಗಳಿಗಂತರು. ಆಶೀಶ್ ಮಲಿಕ್ನು ಬಿಡಲಿಲ್ಲ, ಮತ್ತು ಅಲಿರಜಾ ಮಿರ್ಜಾನ್ ಅವ್ರಿಗೂ ಬಿಡಲಿಲ್ಲ. ಮೇನ್ ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಲಿರಜಾ ಮಿರ್ಜಾನ್ ಬಂಗಾರ ಸಿಕ್ಕಂಗೆ ಸಿಕ್ಕಾರ. Yeah, this is the player who comes in the decade. The Pawan Sehrawat ಹೆಂಗಿದ್ರೆ ಆ್ಯಸ್ it is same ಅದೇ ಥರ ಬಂದಾರ ಬೆಂಗಳೂರು ಬುಲ್ಸಿಗೆ. ಸೊ ಈ ಒಬ್ಬ ದೂತನೇ ಥರ ಬೆಂಗಳೂರು ಬುಲ್ಸ್ ಎಲ್ಲಿ ತನಕ ಹೋಗತ್ತೆ ನೋಡುವ. ಮುಂದಿನ ಮ್ಯಾಚ್ 5ನೇ ತಾರೀಕೈತೆ, ಅವಾಗ ಬರ್ತನೇ ಪ್ರಿವ್ಯೂ ಜಡ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮಾತಾಡಿಸೋಣ, ಎಲ್ರಿಗೂ ನಮಸ್ಕಾರ.